ಇಲ್ಲ, ಏನು?
ಈಗ Bhairathi Ranagal ಸಕ್ಸಸ್ ಬಗ್ಗೆ ಮಾತಾಡೋದಕ್ಕೆ the Bhairathi Ranagal is here. ಅಣ್ಣ, ನಿಮ್ಮ ಅಭಿಮಾನಿಗಳಿಗೆ ಈ ಸಕ್ಸಸ್ ಬಗ್ಗೆ ಒಂದು ಖುಷಿಯಾಗಿ ಒಂದೆರಡು ಮಾತು ಫಸ್ಟ್.
ಫಸ್ಟ್ ಆಫ್ ಆಲ್ ಎಲ್ಲ ಅಭಿಮಾನಿ ದೇವರುಗಳಿಗೆ ತುಂಬ thanks. ಯಾಕಂದರೆ ಇವತ್ತು ಭೈರತಿ ರಣಗಲ್ನ ಏನು ಇಷ್ಟು ಮಟ್ಟಿಗೆ ಒಂದು ಎಲ್ಲರೂ ಹೇಳ್ದಂಗೆ ಬ್ಲಾಕ್ ಬಾಸ್ಟರ್ ಅಂತ ಮಾಡಿದ್ದೀರ, ಅದು ಕಾರಣಕರ್ತರೆ ನೀವು. ಅಂದರೆ ನೀವು ಪ್ರೀತಿಸಿದ್ದೀರ, ಅನುಭವಿಸಿದ್ದೀರ. ಆ ಅನುಭವನ ನಾವು ನೋಡಿದ್ದೀವಿ, ಕೇಳಿದ್ದೀವಿ ಎಷ್ಟೋ ಸ್ನೇಹಿತರ ಮೂಲಕ. ಎಸ್ಪೆಷಲಿ I think ನಮಗೆ ಸುದಿ, ಶ್ರೀಕಾಂತ್ ಹಾಗೂ ಈ ಪುನೀತ್, ಈ ಮೂರು ಜನ ತಲೆ ತಿನ್ಬಿಟ್ಟಿದ್ದೀನಿ ಅವ್ರು ಫೋನ್ ಮಾಡಿ ಮಾಡಿ. I think ಅವ್ರು ಎಷ್ಟು ಸತಿ ಬೈಕಾಡ್ತಾರೆ ಗೊತ್ತಿಲ್ಲ, ಬೈದ್ರೆ ನಾನು ಚಿಂತನೆ ಮಾಡೋದೇ ಹಂಗೆ, ಯಾಕಂದರೆ ನಾ ಇರೋದೇ ಹಂಗೆ ಅಂತ ಅವ್ರಿಗೂ ಗೊತ್ತು. ಸೊ ಎಷ್ಟೋ ಸತಿ ನೋಡಿದ್ದೀವಿ ನಾವು. ಆ್ಯಂಡ್ ಯಾವತ್ತೂ ಯೂಟ್ಯೂಬ್ನ ಅಷ್ಟು ನೋಡದೆ ಇರೋದು, ಯಾವತ್ತೂ ಡೈಲಿ ನೋಡೋಕ್ಕೆ ಶುರು ಮಾಡಿದ್ದೀನಿ. ಅದೇನು ಮಾಡೋದು ಗೊತ್ತಾಗ, because ಎಲ್ಲಾದ್ರೂ ಅವರ ಪ್ರಶಂಸೆ ಇರ್ಬೋದು, ಎಲ್ಲಾದ್ರೂ ಇದು ಮಾಡಿದ್ದಾರೆ. ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ ಇಷ್ಟು ಮಟ್ಟಕ್ಕೆ ಆಗಿದ್ದಕ್ಕೆ. ಯಾಕಂದ್ರೆ ಡಿಕೆಂಡ್ಲಿ ಯಾವಾಗ ಹೇಳ್ತೀನಿ ಒಕಾ ಅಂತ ಒಕಾ ಆಯಿತು. ಅದಕ್ಕೆ ಕಾರಣ ನೀವೆಲ್ಲರೂ. I think should thank you very much. ತುಂಬ ಧನ್ಯವಾದಗಳು. ಅದು ಗೀತಾ ಪಿಕ್ಚರ್ಸ್ನಲ್ಲಿ ಎರಡನೇ ಸಿನಿಮಾ ವೇದ ಆದಮೇಲೆ ಇದನ್ನ ಬಂದು ಅಷ್ಟು ಅದ್ಭುತವಾಗಿ ಮಾಡಿ ನೀವೆಲ್ಲ ಹೆಸರು ಕೊಟ್ಟಿದ್ದಕ್ಕೆ. ಪಾಪ ಬಾಯಾರಿಕೆ ಅಂತ ಅವ್ರು ಹೇಳಿದ್ರು, ಪ್ರತಾಪ್ ಅವರು ಹ್ಯಾಟ್ರಿಕ್, ಪ್ರತಾಪ್ ಹೇಳಿದ ಇವರು ಸಾರಿ ಮಧು ಅವರು ಹೇಳಿದ್ರು ಅದು ಹ್ಯಾಟ್ರಿಕ್ ಆಗುತ್ತೆ ಅಂತ. ಹ್ಯಾಟ್ರಿಕ್ ಆಗಲಿ ಅಂತ ನಾನು ನಿಮ್ಮಲ್ಲೂ ಪ್ರಾರ್ಥನೆ ಮಾಡ್ತೀನಿ, ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. I think ಆಗುತ್ತೆ. ಯಾಕಂದರೆ ಪ್ರತಿಯೊಂದು ಸಿನಿಮಾನು ಏನಾದರೂ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡಬೇಕು ಅಂತಿದ್ದು. ಅವಾಗ ಅದು ಹೆಣ್ಣು ಮಕ್ಕಳಿಗಾಗೆ ಚಿತ್ರ ಮಾಡಿದ್ರು Shivanna ಅಂತ ಹೇಳಿದ್ರು ವೇದಾಲಿ. ಈ ಸಿನಿಮಾ ಭೈರತಿ ರಣಗಲ್ನ ನಾವು ಏನು ಮಫ್ತಿಲಿ ನೀವು ಪ್ರೀತಿಸಂಥ ಪಾತ್ರನ Narthan ತಿರ್ಗಾ ಬಂದು ಅಲ್ಲಿ ಮಫ್ತಿಲಿ ನೀವು ಭೈರತಿ ರಣಗಲ್ನ ಇಷ್ಟಪಟ್ಟಿದ್ರಿ. ಆದರೆ ಈ ಭೈರತಿ ರಣಗಲ್ನಲ್ಲಿ ರಣಗಲ್ ಪಾತ್ರ ನೀವು ಹೃದಯಕ್ಕೆ ತಗೊಂಡಿದ್ದೀರ, ಅದಕ್ಕೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ನೆಕ್ಸ್ಟ್ ಎ ಫಾರ್ ಆನಂದ್, ಖಂಡಿತ ಏನು ಆನಂದ 1986ಲಿ ನೀವು ಆನಂದ ಕೊಡ್ತು, ಅದೇ ಆನಂದ 100% ಸಿಗುತ್ತೆ ಅಂತ ಶ್ರೀನಿ ನಿರ್ದೇಶನದಲ್ಲಿ ಮಾಡ್ತಾ ಇದ್ವಿ ಮೂರನೇ ಚಿತ್ರ. ಸೊ ಎಲ್ಲರೂ ಬ್ಲೆಸ್ಸಿಂಗ್ಸ್ ಬೇಕು ಫಸ್ಟು. ಇಷ್ಟು ಹೇಳ್ತಾ ಇನ್ನೊಂದು ಹೇಳ್ತಿರ್ತಾರ, ಈ ಕ್ಯಾಮ್ರಾದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಪಾಪ ತುಂಬ ಜನ ಅವ್ರಿಗೆ ತಲೆ ತಿಂದಿರ್ತೀನಿ. ಎಷ್ಟೊತ್ತಿಗೆ ಫೋನು ಮಾಡ್ತೀನಿ, ಬಟ್ ನಾವು ಬೈತೀವಿ, ಬೈದ್ರು ಪಾಪ ಅವರು ಇದನ್ನ ತಗೊಳ್ತಾರೆ. ನನಗೇನು ಯಾತಕ್ಕೆ ಬೈತಾರೆ, ಸಿನ್ಸಿಯರ್, ನಮಗೆ ಭಯ ಒಂದು ಸಿನ್ಸಿಯಾರಿಟಿ. ಯಾಕಂದರೆ ದುಡ್ಡು ಹೋಗೋದು ಎಲ್ಲ ಕೈಲೂ ಸಿಗುತ್ತೆ ದುಡ್ಡು, ಆದರೆ ಆ ದುಡ್ಡನ್ನ ಪ್ರಾಪರಾಗಿ ಯೂಸ್ ಮಾಡಬೇಕು. ಯಾರೇ ಆದ್ರೂ ಲಕ್ಷ್ಮಿ ಬರೋದು ತುಂಬ ಅಪರೂಪ, ಬಂದಾಗ ಅದನ್ನು ಕಣ್ಣು ಒತ್ಕೋಬೇಕು, ಸುಮ್ಮನೆ ಬಿಸಾಕೋದಲ್ಲ ಅಲ್ವಾ. ನಾವು ಅದಕ್ಕೆ ಅದು ಭಯ ಪಡ್ತೀವಿ ಹೊರತು ಇನ್ನೇನು ಅವ್ರನ್ನ ನೋಯಿಸ್ಬೇಕಂತ ಏನಿಲ್ಲ. ಅವ್ರಿಗೂ ಆ ವ್ಯಾಲ್ಯೂ ಗೊತ್ತಾಗ್ಲಿ ಅಂತ ಹೇಳ್ತೀನಿ ಹೊರತು.
ಇನ್ನೇನಿಲ್ಲ, ಬಟ್ ಅವ್ರು ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ರು. ಏನೇ ಬೈದ್ರು ಮನಸ್ಸಲ್ಲಿ ಇಟ್ಕೊಳ್ತೀನಿ, ತಿರ್ಗಾ ನೆಕ್ಸ್ಟ್ ಮೂಮೆಂಟ್ ಮಾತಾಡ್ತೀನಿ. ಯಾಕಂದ್ರೆ ನಾನು I think ನಾ ಅಲ್ಲಿ ಸಾರಿ ಕೇಳ್ತಿರ್ಬೋದು, ಇಲ್ಲಿ ಎಲ್ಲರ ಮುಂದೆ ನಾನು ಸಾರಿ, ಯಾರಿಗಾರು ಹರ್ಟ್ ಆಗಿದೆ, ವೆರಿ ವೆರಿ ಸಾರಿ. ಯಾಕಂದ್ರೆ ನಾನು ಬೈದ್ರು ನಾನು ಒಂದು ಪ್ರೀತಿಯಿಂದ ಬೈತೀನಿ. ನವೀನ್ಗೂ ಅಷ್ಟೇ, ಯಾಕಂದ್ರೆ ನವೀನ್ ಬಂದ್ಬಿಟ್ಟು ನಾನು ತುಂಬ ಫೇವ್ರೇಟ್ ಕ್ಯಾಮ್ರಾಮನ್. ಯಾಕಂದರೆ ಕಬೀರಾದಲ್ಲಿ ನಮ್ಮ ಬಾಬು ಅವ್ರು ಬಂದು ಅವ್ರ ತುಣುಕು ತೋರಿಸಿದ್ರು. ಅದಾದ್ಮೇಲೆ ನಂಗೆ ತುಂಬ ಅಟ್ರಾಕ್ಟ್ ಆಯಿತು, ಇಲ್ಲ ಫಸ್ಟ್ ಬುಕ್ ಮಾಡಿ ಅವ್ರನ್ನ. ಇವತ್ತು ಕಬೀರ ನಾನು ತುಂಬ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ಕಬೀರಾದಲ್ಲಿ ಏನಾದರೂ ಜಾಸ್ತಿ ಫ್ಲಾಸ್ ಇದೆ ಪಿಕ್ಚರ್ಲಿ, ಅಂದರೆ ಮೇಕಿಂಗ್ ವೈಸ್ಲಿ ಭಾಳ ಭಾಳ ಇದು ಮಾಡಿದ್ದಾರೆ, ಬಟ್ ಆ ಫ್ಲಾಸ್ನು ಅಚ್ಚುಕಟ್ಟಾಗಿ ತೋರಿಸ್ಬಿಟ್ರು ನವೀನ್. ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ, ನವೀನೇ ಫಸ್ಟ್ ಹೀರೋ ಆ ಪಿಕ್ಚರ್ಗೆ, ಆಮೇಲೆ ನಾನು ಬರ್ತೀನಿ. ಯಾಕೆ ಅಷ್ಟು ಅದ್ಭುತವಾಗಿ ಕೋಡರಾಕ್ಟ್ ಮಾಡಿದ್ರು ನವೀನ್, ತುಂಬ thanks. And ಇದೇ ಥರ ಬೆಳೀತಾ ಹೋಗಿ ನೀವು ನಿಜವಾದ, ಯಾಕಂದರೆ ಇವತ್ತು ತಮಿಳು ಸಿನಿಮಾದಲ್ಲಿ ತುಂಬ ಅತಿ ಬೇಡಿಕೆಯಾದ ಕ್ಯಾಮ್ರಾಮನ್ ಆಗಿದ್ದಾರೆ, ನಮ್ಗೆ ಅದು ಹೆಮ್ಮೆ ಅನಿಸುತ್ತೆ. ಅದಕ್ಕೆಲ್ಲ ಕನ್ನಡ ಮರ್ತ್ಬಿಡ್ಬೇಡಿ, ಇಲ್ಲಿ ಅವಾಗವಾಗ ಡೇಟ್ ಕೊಡ್ತಾ ಇರಿ. ಇದ್ರ ಸೀಕ್ವೆಲ್ ಬೇರೆ ಇದೆ, ಮಫ್ತಿ 2 ಅಂತಿದ್ದಾರೆ. ನಾವು ಬೇರೆ ಥರ ಒಂದು ಟೈಟಲ್ ಅನಿಸ್ತೀನಿ, ಅದು ಟೈಟ್ಲ್ ಆದಷ್ಟು ಬೇಗ ನಾನು ಹೇಳ್ತೀನಿ ಏನು ಟೈಟ್ಲ್ ಅಂತ. ಮಫ್ತಿ 2 ಅಲ್ಲ, ಅದು ಬೇರೆ ಟೈಟ್ಲ್ ಬರುತ್ತೆ ಅದು. ಅದಕ್ಕೂ ಒಂದು ಮನಸ್ಸಿಗೆ ಬಂದಿದೆ, ಅದು ಕರೆಕ್ಟಾಗಿ ಕಾಯಿನ್ ಮಾಡಿ ನಾನು ಡೈರೆಕ್ಟರ್ ಡಿಸ್ಕಸ್ ಮಾಡಿ ಹೇಳ್ತೀನಿ. ಆ್ಯಂಡ್ Narthan, ನಾನು Narthan ತುಂಬ ಅವಾಗವಾಗ ಜಗಳ ಆಡ್ತಾ ಇರ್ತೀನಿ, ಬಟ್ ಆದ್ರೂ ವೆರಿ ಸಿನ್ಸಿಯರ್ ವರ್ಕರ್. ಇವತ್ತು ಇನ್ನೊಂದು ಮಾತಿದೆ, ಯಾಕಂದರೆ ಇದುವರೆಗೂ ಆ್ಯಕ್ಚುಲಿ ಫುಲ್ ರೆಮ್ಯುನರೇಷನ್ ಕ್ಲಿಯರೇ ಮಾಡಿಲ್ಲ ಅವರು. ಅಂದರೆ ಇದು ಒಂದು ಏನು ಕೇಳಿಲ್ಲ ಅವ್ರು, ಬಂದು ಎಷ್ಟು ಕೊಡ್ತೀರಾ ಎಷ್ಟು ಏನು ಕೇಳಿಲ್ಲ. ನನಗೆ ಭಾಳ ಇಷ್ಟ ಆಯಿತು. ನಾನು ಹೇಳಿದ್ರೆ, ನಾನು ಯಾರೂ ಹೇಳೋದಿಲ್ಲ, ಹೇಳಿಲ್ಲ ಅದನ್ನ ನಾನೇ ಹೇಳ್ತೀನಿ, ಇನ್ನೂ ಬ್ಯಾಲೆನ್ಸ್ ಇದೆ ಅವ್ರು ಕೊಡೋಕ್ಕೆ ಅಷ್ಟೇ ಹೊರ್ತು ಇನ್ನೇನು ಅವ್ರು ಯಾರು ಇದುವರೆಗೂ ಅವ್ರು ಕೆಲಸ ಮಾಡ್ಕೊಂಡು ಹೋದ್ರು. ಅದು ನಂಗೆ ತುಂಬ ಇಷ್ಟ ಆಯಿತು Narthan ಅವ್ರ ಇದರಲ್ಲಿ. ಎಲ್ಲ ದುಡ್ಡಿಗೆ ಆಸೆ ಪಡ್ತಾರೆ, ಆತ ದುಡ್ಡಿಗೆ ಆಸೆ ಪಡಲಿಲ್ಲ, ಕೆಲಸ ಏನು ಮಾಡ್ಬೇಕಂತ ಆಸೆ ಪಡ್ತಾರೆ. ನಂಗೆ ಅವ್ರಿಗೆ ತುಂಬ ಗೌರವ ಇದೆ, ಹೆಮ್ಮೆ ಇದೆ. ಬಟ್ ನಾನು ಹಂಗೆ ಕಳಿಸೋನಲ್ಲ, ಆ ಥರ ಮಾತ್ರ ಮಾಡಲ್ಲ. ಯಾಕಂದ್ರೆ ನಾನು ಮಾಡಿದ್ರು ಮೇಡಮ್ ಮಾಡಲ್ಲ, ಯಾಕಂದ್ರೆ ಅವರಷ್ಟು ಒಂದು ಅಭಿಮಾನ ಅವ್ರ ಮೇಲೆ ಇಟ್ಕೊಂಡಿದ್ದಾರೆ, ನಾವು ಖಂಡಿತ. So thank you Narthan. ಆಮೇಲೆ ನಮ್ಮ ಆರ್ಟಿಸ್ಟ್ಗಳು ಅವಿನಾಶ್ ಅವರು, ಅವಿನಾಶ್ ನಮ್ಮದು ತುಂಬ ಹಳೆ ಸಂಬಂಧ, ಎಷ್ಟು ಸಂಯುಕ್ತ ಪೀರಿಯಡಿಂದ ನಾವು ನೋಡ್ಕೊಂಡ್ ಬರ್ತೀವಿ. We are more like brothers, more like a family. ಯಾಕೆ ನಮ್ಮ ಶ್ಯಾಮರಾಜ್ ಪಕ್ಕದಲ್ಲಿ ಯಳಂದೂರ್ನೂರವರು, ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳ್ತಾ ಇರ್ತಾರೆ, ಅದಕ್ಕೆ ನಮ್ಗೆ ಒಂದು ಹತ್ರದ ಸಂಬಂಧ. ಸೊ ಯಾವಾಗಲೂ ಅವರು ಅವಿನಾಶ್ ಜೊತೆ ಇವಾಗ ಇನ್ನೂ ಮಾಡ್ತಾ ಇರ್ತೀವಿ ಅವಿನಾಶ್ ಅವ್ರ ಜೊತೆ, ಅವ್ರ ಜೊತೆ ಮಾಡೋಕ್ಕೆ ಇನ್ನೂ ಅವ್ರು ನೋಡಿ ನಮ್ಮನ್ನೆಲ್ಲ ಹೆಂಗಂತೀರ, ಅವ್ರು ಇನ್ನೂ ಹೆಂಗಾಗಿ ಅವರು ಹೆಂಗಾಗೆ ಇದ್ದಾರೆ ಅವರು. ಯಾಕಂದ್ರೆ ಅವ್ರ ಮನಸ್ಸು ತುಂಬ ಒಳ್ಳೆ ಮನಸ್ಸು, ಅದಕ್ಕೆ ಅವ್ರು ಅಷ್ಟೇನಾಗಿರೋದು. ಆ್ಯಂಡ್ ಶಬೀರ್ ಅವರು ಡ್ಯಾನ್ಸಿಂಗ್ ರೋಸ್ ಅಂತ ಒಂದು ಪಾತ್ರ ನಂಗೆ ತುಂಬ ಇಷ್ಟವಾದ ಪಾತ್ರ ಅದು. ಇವತ್ತು ತುಂಬ ಎಮೋಷನಲ್ ಆದರು. It touch my heart Shabeer, and you will go very big, you just go up and up and up, and will be there in your this one, and you will be there in my heart also. And Madhu Guruswamy ಅವರು, thank you ಮಧು ಅವರೇ, thank you Pratap. ಆಮೇಲೆ ಇನ್ಯಾರು ನಮ್ಮ ಗೋಪಾಲ್ ದೇಶಪಾಂಡೆ ಪಾಪ ಹಿಂದೆ ಕೂತ್ಕೊಂಡ್ಬಿಟ್ಟಿದ್ದಾರೆ ಅವರು. ಆ್ಯಂಡ್ ಬಾಬು ಹಿರಣ್ಯ ಅವರೇ, ತುಂಬ thanks ಎಲ್ರಿಗೂ. ಆಮೇಲೆ ಇನ್ನು ಇಬ್ಬರಿಗೆ ಬಂದಿದ್ದಾರೆ, ಒಂದು ನಿಮಿಷ ಅವ್ರು ಸ್ಟೇಜ್ ಕರಿತೀನಿ. ಅವ್ರು ಲಾಯರ್ ಅಪೋಸಿಟ್ ಮಾತ್ರ ಮಾಡಿದ್ರು. ಬನ್ನಿ ಬನ್ನಿ ಪ್ಲೀಸ್ ಬನ್ನಿ ನೀವು. ಆ್ಯಂಡ್ ಅಜಯ್ ಅಂತ ಒಬ್ರು, ನೀವು ಬನ್ನಿ. ಆ್ಯಂಡ್ ಅಜಯ್ ಅಂತ ಒಬ್ಬರು ನಮ್ಮ ವಾಕಿಂಗ್ ಫ್ರೆಂಡ್ ಅವರು, ಅವ್ರೊಂದು ಸ್ಮಾಲ್ ಪಾತ್ರ ಅವ್ರು ಮಾಡಿದ್ರು.
ಓಕೆ, ಹಾ,
ಪಾಪ ಅವ್ರು ಎಲ್ಲೂ ನಾವು ಇದು ಹೇಳಲ್ಲ. ಬನ್ನಿ ಬನ್ನಿ,
ಪ್ಲೀಸ್ ಪ್ಲೀಸ್ ಪ್ಲೀಸ್.
ತುಂಬ ಅದ್ಭುತವಾಗಿ ಮಾಡಿದ್ರು. ಇವರು ನಮ್ಮ ಲಾಯರ್ ಪಾತ್ರ ಮಾಡಿದ್ರು.
So
so ಇವರಿಬ್ಬರು ಭಾಳ ಚೆನ್ನಾಗಿ ಮಾಡಿದ್ರು. ಈವನ್ that person ಅವ್ರು ಮಾತಾಡಿದ ರೀತಿ ಇರ್ಬೋದು, ಆ ಭಾಷೆ ಇರ್ಬೋದು, ಭಾಳ ಅದ್ಭುತವಾಗಿ ಮಾತಾಡಿದ್ರು. Bhairathi Ranagal ತುಂಬ thank you sir, ತುಂಬ thanks. And Ajay ಅಂತ ಫಸ್ಟ್ ಫಿಲಮ್ ಅವ್ರದ್ದು. ನಮ್ಮ ಪಿಕ್ಚರ್ ಒಂದು ಏನೋ ಮಾಡಬೇಕಂತ ಆಸೆಪಟ್ಟರು, ಒಂದು ಸ್ಮಾಲ್ ಪಾತ್ರ ಮಾಡಿದ್ದಾರೆ. ಸೊ ಅದಕ್ಕೆ I just wanted to introduce. ಪಾಪ ಎಲ್ಲರೂ ಕರೆದು ನಾವು ಮಾಡಲಿಲ್ಲ, ನಾವು ಇದ್ರ ಟೈಮ್ಲೂ ಮಾಡಲಿಲ್ಲ, ಯಾಕಂದರೆ ರಿಲೀಸ್ ಇವೆಂಟ್ ತುಂಬ ಇದಾಗಿದೆ. So sorry and thank you for being a part of Bhairathi Ranagal. And Anushree ಅವ್ರು ಆ್ಯಸ್ it is ಯಾವಾಗಲೂ ನಮ್ಮ ಇದರಲ್ಲಿ ಇದ್ದೇ ಇರ್ತಾರೆ. ಏನು ನಮ್ಮ ಇದಕ್ಕೆಲ್ಲ ಯಾರೇ ಕೇಳಿದ್ರು ಈಗ ಸ್ಮಾಲೋ ಬಿಗ್ಗೋ ಗೊತ್ತಿಲ್ಲ, ಅದು ಅನುಶ್ರೀ ಅವ್ರು ಇರಬೇಕು ಅಂತ.
thank you ಅಣ್ಣ, it's an honour ಅಣ್ಣ.
ಯಾಕಂದರೆ ಅಷ್ಟೊಂದು ಅದ್ಭುತವಾದ ಒಂದು ಮನಸ್ಸು ಅವ್ರಿಗೆ, ಯಾವಾಗಲೂ ಒಳ್ಳೇದನ್ನ ಬಯಸ್ತಾ ಇರ್ತಾರೆ. ಅದಕ್ಕೆ ತುಂಬ thanks Anushree ಅವರು. ಆ್ಯಂಡ್ ವರುಣ್ ಅಷ್ಟೇ, ವರುಣ್ಗೂ ತುಂಬ thanks, Shekhar ತುಂಬ thanks, Vijay Prasad ಬಂದಿದ್ದಾರೆ. ಹಾಗೂ ಸಾಕಷ್ಟು ನಮ್ಮ ಮೇಕಪ್ ಮ್ಯಾನ್ ಇರ್ಬೋದು, ಕಾಸ್ಟ್ಯೂಮರ್ಸ್ ಎಲ್ಲರೂ ಇರ್ಬೋದು. ಆಮೇಲೆ ಭರತ್ ಎಸ್ಪೆಷಲಿ ನಾನು ಹೇಳ್ದಲ್ಲ ಈ ಥರ Shivanna ಚೆನ್ನಾಗಿ ತೋರಿಸಿದ್ರಂತ, ಅದಕ್ಕೆ ನಾನು ಕಾರಣ ಅಲ್ಲ, ಅದಕ್ಕೆ ಚೆನ್ನಾಗಿ ನೋಡೋಕೆ ಇವ್ರ ವಿಷನ್ ಆ ಥರ ಇದೆ.
ಭರತ್,
ನಾನು ನಂಗೆ ತೋರಿಸ್ಬೇಕಂತ ವಿಷನ್ ಅಂತಿದ್ದಾರೆ. ಕ್ಯಾಮರಾಮನ್ ಚೆನ್ನಾಗಿ ಲೈಟ್ ಮಾಡ್ತಾರೆ, ಒಳ್ಳೆ ಮೇಕಪ್ ಮಾಡ್ತಾರೆ ನಾಣಿಯವರು, ಒಳ್ಳೆ ಬಟ್ಟೆ ಹೊಲ್ಕೊಡ್ತಾರೆ. ಭರತ್ ಸಾಗರ್ ಅಂತ ಅವರು ಯಾವಾಗ ಇವಾಗ ಹೊಸ ತುಂಬ ಚೆನ್ನಾಗಿ.
ಎಸ್ ಎಸ್.
ರವಿ ಬಸ್ರೂರ್ ಮ್ಯೂಸಿಕ್ ಇರ್ಬೋದು, ಎಕ್ಸಲೆಂಟ್ ಮ್ಯೂಸಿಕ್ಕು. ಆಮೇಲೆ ಛಾಯಾ ಸಿಂಗ್ ಅವರು ತಂಗಿ ಪಾತ್ರದಲ್ಲಿ ಫಸ್ಟ್ ಸಿನಿಮಾದಲ್ಲೂ ಅಷ್ಟೇ, ಯಾವುದು ಗಡಿಬಿಡಿ ರೌಡಿ ಅಳಿಯಲ್ಲಿ ಮಾಡಿದರು, ನೆಕ್ಸ್ಟು ಮಫ್ತಿಲಿ, ಆ್ಯಂಡ್ ಇವಾಗ ಭಾರತಿ ರಣಗಲ್ಲು ಮಾಡಿದ್ದಾರೆ. ಆ್ಯಂಡ್ ರುಕ್ಮಿಣಿ ವಸಂತ್ ಅವರು ಅಷ್ಟೇ, ತುಂಬ ಅವ್ರು ಬರೋಕ್ಕಾಗಿಲ್ಲ, ಅದು ಅವರಿಬ್ಬರಿಗೂ ನಮ್ಮ ಗೀತಾ ಪಿಕ್ಚರ್ಸಿಂದ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ಯಾರ ಮಾಡ್ತಾರೆ, ಕುಮಾರ್ ಇದ್ದಾರೆ, ಕುಮಾರ್ ಅಷ್ಟೇ ತುಂಬ thanks Kumar.
ನಮ್ಮ ಅಣ್ಣ, ನಮ್ಮ ಭರತ್ ಅಣ್ಣ, ನಮ್ಮ ಭರತ್ ಇಲ್ಲಿ big little Bharat ಅವರು.
Big little Bharat ಅಲ್ಲ ಹೇಳೋದು ಬೇಡ, ನಮ್ಮ ಅವನು ಮನೆ ಹುಡುಗಂತಾನೆ, almost is in our ಅವ್ರು.
ಹಾ, ಅಷ್ಟೇ ಅಣ್ಣ, ಅಷ್ಟೇ ಅಣ್ಣ.
ಆ್ಯಂಡ್ ಪ್ರತಿಯೊಬ್ಬರಿಗೂ ಅಷ್ಟೇ, ಮೀಡಿಯಾಗೂ ಅಷ್ಟೇ, I think everybody supported well, ತುಂಬ ಸಪೋರ್ಟ್ ಮಾಡ್ತಾರೆ. ಆಮೇಲೆ ಅವ್ರ ಪ್ರೀತಿ ವಿಶ್ವಾಸ ಯಾವಾಗಲೂ ಕಾಣುತ್ತೆ. ಆ್ಯಂಡ್ thanks open ಹಾರ್ಟಾಗಿ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲರೂ ತೋರಿಸಿದ ಪ್ರೀತಿನ ನಾನು ಯಾವತ್ತೂ ಮರೆಯಲ್ಲ, ಯಾವತ್ತೂ. ಈ ಜೋಗಿನ ಜೋಗಿ ಯಾಕೆ ಜೋಗಿ ಅಂತ ಜೋಗಿ ಬಂದ್ಬಿಟ್ಟು ಯಾವಾಗ ಜೋಳಿಗೆ ಇಟ್ಕೊಂಡಿರ್ತಾರೆ. ಸೊ ಆ ಪ್ರೀತಿ ವಿಶ್ವಾಸ ತುಂಬ್ಕೊಂಡು ಹೋಗ್ತಾರೆ, ಬೇರೆ ಏನು ತುಂಬ್ಕೊಂಡು ಹೋಗಲ್ಲ. ನೀವೇನೇ ರಿವ್ಯೂಸ್ ಕೊಟ್ಟರು ಎಲ್ಲರಿಗೂ ತುಂಬ್ಕೊತೀನಿ, ಅದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಯಾಕಂದ್ರೆ ಎರಡೂ ಬೇಕು ಮನುಷ್ಯನ ಜೀವನದಲ್ಲಿ, ಆ ಎರಡು ತಗೊಂಡು ಹೋಗ್ತೀನಿ. ಇಷ್ಟು ಹೇಳ್ತಾ ಭಾರತಿ ರಣಗಲ್ನ ಇಷ್ಟು ಮಟ್ಟಕ್ಕೆ ಸಕ್ಸಸ್ ಮಾಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಇನ್ನೇನು ಅಷ್ಟೇ. ನಾನು ಆ್ಯಕ್ಚುಲಾಗಿ ತುಂಬ ತಾಳ್ಮೆ ಕಳ್ಕೊಂಡ್ರೆ ತುಂಬ ಜನ ತಲೆಗಳು ಕಳ್ಕೊಂಡಿದ್ದೆ, ಇವಾಗ ಬೇಡ ಬೇಡ.
ಅಣ್ಣ, ಆಕ್ಚುಲಿ ಇವತ್ತು ನೀವು ಹೇಳೋ ಡೈಲಾಗ್ನ ನಿಮ್ಮ ಅಭಿಮಾನಿಗಳಾಗಿ ಒಂದ್ ನಾಲ್ಕೈದು ಜನರ ಹತ್ರ ಹೇಳ್ಸ್ಬೇಕನ್ನೋದು ನಮ್ಮ ಆಸೆ ಇದೆ ಅಣ್ಣ. ಎಲ್ಲ ಹಿಂದೆ ಕೂತಿರ್ತಾರೆ. Narthan ಅವ್ರು ನೀವ್ ಹೇಳ್ತೀರಾ?
ಒಂದ್ ನಿಮಿಷ.
ಹಾ,
ಈ ಸಿನಿಮಾ ರಿಲೀಸ್ ಆಗ್ಬೇಕಾದ್ರೆ ತುಂಬಾ ಅಂದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ಗೂ ಪ್ರೊಡ್ಯೂಸರ್ಗೂ ಮಧ್ಯೆ ತುಂಬಾ ಕಷ್ಟಪಟ್ಟಿದ್ದು ಪುನಿ, ಅಭಿ.
ಕರೆಕ್ಟ್.
ಪುನಿ ಕಮ್ ಕಮ್ ಅಭಿ.
ಪ್ಲೀಸ್ ಬನ್ನಿ.
Sudhi sir, Nagi sir, Srikanth sir, please come. Kumar sir, Shekhar sir, ಬನ್ನಿ ಬನ್ನಿ.
ಆಮೇಲೆ ಸಾರಿ, ಜಗದೀಶ್ ಬಗ್ಗೆ ಹೇಳಿ ಮಾಡ್ತಾರೆ, ಯಾಕಂದ್ರೆ ಇಬ್ರು ಅವ್ರು ಜಗದೀಶ ಅವರು ಶಿವನೇ, ಜಗದೀಶ ಶಿವ ಎಲ್ಲ ಒಂದೇನೆ.
ಹೌದಣ್ಣ. ಹ? ಜಗದೀಶ.
ಶ್ರೀಕಾಂತ್ ಅವ್ರ ಕರೆ, ಆಮೇಲೆ ನಮ್ಮ ಕೃಷ್ಣ ಸಾರ್ಥಕ್ ಅವರು ಬರಬೇಕು ದಯವಿಟ್ಟು.
KP Srikanth.
Thank you Krishna for being always with me. Sudhi, Nagi ಬನ್ನಿ, ಶ್ರೀಕಾಂತ್ ಬನ್ನಿ, ಕುಮಾರ್ ಬನ್ನಿ, ಜಗದೀಶ್ ಅವರು ಬನ್ನಿ, ದಯವಿಟ್ಟು ಬನ್ನಿ, ಕೃಷ್ಣ ಬನ್ನಿ. ಎಕ್ಸಿಬಿಟರ್ಸ್ ಎಲ್ಲ ಬಂದಿದ್ದಾರೆ. ರಾಜಾರಾಮ್ ಅವರು, ಅವರು ಫ್ಯಾಮ್ಲಿನೇ ಯಾವಾಗ ಅಷ್ಟೇ. Because Mysuru ಹೋಗಿದಾಗಲೆಲ್ಲ ನಾನು ಯಾವತ್ತು ನನ್ನ ಸಿನಿಮಾ ಮಾತ್ರ ಯಾವ ಸಿನಿಮಾ ಬೇಕಾದ್ರೆ ಹೋಗ್ತಾ ಇರ್ತೀವಿ ಗಾಯತ್ರಿ ಥಿಯೇಟ್ರಿಗೆ, ನರ್ತಕಿ ಥಿಯೇಟ್ರ್ ಅವ್ರಿಗೆ ಅಷ್ಟು ತುಂಬ thanks. And again Veeresh, again ಇನ್ನೊಂದು ನಮ್ಮ ಫ್ಯಾಮಿಲಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಂಡ್ ಮುಕುಂದ ಥಿಯೇಟ್ರಿಂದ ಬಂದರು. Urvashi, All the best. Thank you, thank you sir, thank you.
ಅಣ್ಣ.
And ಒಂದು ನಿಮಿಷ ನೀವು.